ಏನ್ ಮಾಡಕತ್ತೆ ಹೇಳು? ಓ, ಎರಡು ಪಪ್ಪೀಸಾ? ಹೆಸರೇನು ಗ್ರೇಸಣ್ಣ?
ಬ್ರೌನಿ ಹೋಗ ಕಡೆ.
ಬ್ರೌನ್ ವೈಟ್ ಅಲ್ಲ.
ಬ್ರೌನಿ.
ಅಲ್ಲ, ಇದಕ್ಕೆ ಸ್ವೀಟ್ ಯಾಕ, ಅದಕ್ಕೆ ಬ್ರೌನಿ ಯಾಕ?
ಇದು ಬ್ರೌನ್ ಅದ, ಅದಕ್ಕೆ ಇದು ಬ್ರೌನಿ, ಅದು ಸ್ವೀಟಿ.
ಮೇಲ್ ಫಿಮೇಲ್ ಯಾವ್ದು ಗಂಡ ಹೆಣ್ಣು ಗೊತ್ತಾಯ್ತು ನಿಮ್ಗ?
ಛೀ.
ಓಕೆ, ಯಾವ್ದು ಎರಡು ಎಣ್ಣೆ? ಮತ್ತೆ ಯಾಕೆ ಬ್ರೌನಿ ಅಂತಿ? ಬ್ರೌನಿ ಗಂಡು ಮಗ ಹೆಸರಲ್ಲ?
ಹಂಗೇನಿಲ್ಲ.
ಹೌದಾ?
ಎಷ್ಟು ಮುದ್ದಾಗಿದ್ದೀನಿ.
ಎರಡು ಫಿಮೇಲ್ ಡಾಗೇನಾ? ಸಚಿ, ಎತ್ಕೋ ಅಂತ ನೋಡಿ ನಿನಗ.
ನನಗ ನಾಯಿ ಹ್ಯಾಂಡಲ್ ಮಾಡಿ ಅಭ್ಯಾಸ ಇಲ್ಲ.
ಅಯ್ಯೋ, ಎತ್ಕೋ ಅಂತ.
ಎತ್ಕೊಂಡು ಏನ್ ಮಾಡ್ಲಿ? ಪಪ್ಪಿಕೊಳ್ಳೆ.
ಸಚಿ, ಎತ್ಕೋ ಅಂತಾರು.
ಅಲ್ಲ, ಏನಂತ ತಂದಿದೆ ಅಂತ.
ಹಾ.
ತಂದಿಲ್ಲ ಪಾಪು.
ಅದು ಅಲ್ಲ, ನಾ ಮತ್ತೆ ಗ್ರೇಸನ್ ಯಾವಾಗ ನಾ ಇದ್ರ ಮನೆ ಹೋಗ್ತೀವಿಲ್ಲ.
ಚಲೋ ಚಲೋ ಚಲೋ, ಟೈಮ್ ಆಗ್ತದೆ ನೋಡಿ.
ಇದ್ರ ಮಮ್ಮಿ ಎಲ್ಲ ಐತಿ.
ಇದ್ರ ಮಮ್ಮಿ ಬಿಟ್ಟು ಹೋಗ್ಬಿಟ್ಟಾಳೆ ಎಲ್ಗೋ.
ಇಲ್ಲ, ಕನಿಯನವ್ರು ಸಾಕಕತ್ತಾರ.
ಹಾಯ್, ಚಲೋ.
ಹೌದಾ?
ಇದು ಹೊರಗೆ ಹೋಗಕ್ ಬಿಡ.
ಸೊ ಆ್ಯಕ್ಚುಲಿ ಇವಾಗ ನಾನು ನನ್ನ ತಮ್ಮ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ನಾನು ಇವಾಗ ಶಕ್ತಿನಗರಲ್ಲಿದ್ದೀನಿ. ಸೊ ಸ್ಕೂಟಿ ಮೇಲೆ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಸುಮ್ಮನೆ ಹಿಂಗೆ ಇಲ್ಲೇ ಕೃಷ್ಣ ಇದೆ, ಅಲ್ಲಿ ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ.
ಮಮ್ಮಿ, ಕನ್ನಡ ಒಬ್ಬನಿಗೆ ಗಾಡಿ ಬರ್ತದೆ ಗೊತ್ತು?
ಹೌದು.
ಡಬಲ್ ತ್ರಿಬಲ್.
ಬಾಯ್ಸ್ ಬಾಯ್. ಸ್ಕೂಲ್ ಹೊರಗಡೆಯಿಂದ ಯಾವಾಗಾದ್ರೂ ಇನ್ನೊಂದ್ಸಲ ಟೈಮ್ ಸಿಕ್ಕರೆ ಅದ್ರ ಬಗ್ಗೆ ಹಾಕ್ಯಾರ, ಗೇಟ್ ಹಾಕ್ಯಾರ. ಸೊ ಅದು ನನ್ನ ಹೈಸ್ಕೂಲ್, ನಾನು ಓದಿರೋದಲ್ಲೇ. ಸೊ ಇವಾಗ ಗೇಟ್ನ ಕ್ಲೋಸ್ ಮಾಡಿದ್ದಾರೆ. ಮತ್ತೆ ಯಾವಾಗಾದ್ರೂ ಇನ್ನೊಂದ್ಸರಿ ಬಂದಾಗ ಸ್ಕೂಲ್ ಬಗ್ಗೆ ವ್ಲಾಗ್ ಮಾಡೋಣ ಅಂತ. ಸೊ ನಾನು ಬೆಳೆದು ದೊಡ್ಡವಳು ಆಗಿ ಇಲ್ಲೇ ಸ್ಕೂಲು, ಕಾಲೇಜ್ ರಾಯಚೂರಲ್ಲಿ ಮುಗಿಸಿರೋದು, ಬಟ್ ಸ್ಕೂಲ್ ಗೀಲೆಲ್ಲ ಇಲ್ಲೇ ಮುಗಿಸಿದ್ದೀನಿ. ಸೊ ನಮ್ಮೂರಂದ್ರೆ ನಮಗೆ ಒಂಥರ ಇಷ್ಟ. ಏನಿಲ್ಲ ಅಂದ್ರೂ ಹತ್ರ ಹತ್ರ ಒಂದು 22 ವರ್ಷ ಇಲ್ಲೇ ಬೆಳೆದಿರೋಳು. ಸೊ ಹಾಗಾಗಿ ನಮ್ಮ ಒಂದು ಶಕ್ತಿನಗರಕ್ಕೆ ತುಂಬ ಒಂದು ಕನೆಕ್ಷನ್ ಇದೆ ಅಂತ ಹೇಳ್ಬೋದು. ಆ ಒಂದು ಕನೆಕ್ಷನ್, ಆ ಒಂದು ಎಮೋಷನ್ ಏನಿದೆ ಅದು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಅದ್ರದ್ದು ಒಂದು ಫೀಲಿಂಗೇ ಬೇರೆ ಒಂದು ಊರಂದಿದ ತಕ್ಷಣ ಅಂತ ಹೇಳ್ಬೋದು. ಬನ್ನಿ ಹೋಗೋಣ. ಬಸ್ಸೆಲ್ಲ ಹಿಂಗೆ ಬರ್ತಾ ಇದ್ದಾವೆ. ಕೃಷ್ಣ ಬ್ರಿಡ್ಜ್. ತುಂಬ ಕೇರ್ಫುಲ್ ಆಗಿ ಡ್ರೈವ್ ಮಾಡಬೇಕು. ಏನಾದರೂ ರ್ಯಾಶ್ ಆಗಿ ಡ್ರೈವ್ ಮಾಡಿದರೆ ಆಯ್ತು. ಎಷ್ಟು ಸೇಫ್ ಆಗಿ, ಎಷ್ಟು ಸ್ಲೋ ಆಗಿ ಒಂದು ಡ್ರೈವ್ ಮಾಡ್ತೀರಂದ್ರೆ ಅಷ್ಟು ಸೇಫ್ ಆಗಿ ನಿಮ್ಮ ಮನೆಗೆ ರೀಚ್ ಆಗ್ತೀರಿ. ಸೊ ಇದೆ ನೋಡಿ ನಮ್ಮ ಒಂದು ಕೃಷ್ಣಾ ನದಿ. ಸೊ ಬಿಸಿಲಲ್ಲ, ಸಮ್ಮರ್ ಸ್ಟಾರ್ಟ್ ಅಲ್ಲ, ನೀರೆಲ್ಲ ಬತ್ಕೊಂಡು ಹೋಗೈತಿ, ಅಷ್ಟೇನು ಇಲ್ಲ ನೀರು. ಸೊ ಈ ಕಡೆ ಒಂದು ಹೊಸ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದಾರೆ. ಗೊತ್ತಿಲ್ಲ, ಮುಗಿಯಕ್ಕಿನ್ನ ಎಷ್ಟು ವರ್ಷ ಬೇಕೋ ಗೊತ್ತಿಲ್ಲ. ನೋಡಿ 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 ನೋಡಿ, ಕಾಣಿಸ್ತಾ ಇದ್ದೀರಾ? ಇದೇ ನಮ್ಮ ಕೃಷ್ಣ ರಿವರ್ ನದಿ. ಸನ್ಸೆಟ್. ಇದೆಲ್ಲ ನಾವು ಚಿಕ್ಕವರಿರುವಾಗಿಂದ ನೋಡ್ಕೊಂಡು ಬೆಳ್ದಿರ ಅಂತದ್ದು.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ನಾನು ಇವತ್ತು ಕೃಷ್ಣ ನದಿ ಹತ್ರ ಇದ್ದೀನಿ. ಸೊ ನಾವು ಇದನ್ನ ಒಂದು ಚಿಕ್ಕವಳಿದ್ದಾಗಿಂದನೂ ನೋಡ್ಕೊಂಡು ಬೆಳೆದಿರೋಂತಹ ನದಿ. ಈ ನದಿ ಬಗ್ಗೆ ಹೇಳಬೇಕು ಅಂತಂದ್ರೆ ಏನಪ್ಪಾ ಅಂದ್ರೆ, ಈ ಒಂದು ತೆಲಂಗಾಣ ಮತ್ತೆ ಒಂದು ಕರ್ನಾಟಕದ ಬಾರ್ಡ್ರ್ ಅಂತಾನೆ ಹೇಳ್ಬೋದು. ಸೊ ನಿಜ ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕ ಬಾರ್ಡ್ರ್ ದಾಟ್ಬಿಟ್ಟು ಇವಾಗ ತೆಲಂಗಾಣದಲ್ಲಿ ಬಂದು ನಿಂತ್ಕೊಂಡಿದ್ದೀನಿ. ಅದೇ ಥರ ಮತ್ತೆ ಇನ್ನೊಂದು ಏನು ಗೊತ್ತಾ? ಸೊ ಬ್ರಿಡ್ಜ್ ಏನಿದೆ ಅದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಆಲ್ರೆಡಿ ಒಂದು ಹಳೆ ಒಂದು ಬ್ರಿಡ್ಜ್ ಇದೆ. ಸೊ ಅದು ಒಂದು ಹಳೆ ಕಾಲದ ಬ್ರಿಡ್ಜ್ ಅಂತಲೇ ಹೇಳ್ಬೋದು. ಆ ಒಂದು ಬ್ರಿಡ್ಜ್ ಏನಿದೆ ಅದ್ರ ಪಕ್ಕದಲ್ಲೇ ಇನ್ನೂ ಒಂದು ಹೊಸ ಒಂದು ಬ್ರಿಡ್ಜ್ನ ಕನ್ಸ್ಟ್ರಕ್ಷನ್ ಮಾಡ್ತಾರೆ.
ಸೊ ಇಲ್ಲಿಂದ ನೀವು ಅದನ್ನೇನು ನೋಡ್ತಾ ಇದ್ದೀರಿ ನೋಡ್ರಿ, ಅದು ಪವರ್ ಪ್ಲ್ಯಾಂಟ್ ಕಾಣಿಸ್ತಾ ಇದೆಯಲ್ಲ. ಸೊ ಉದ್ದ ಉದ್ದದಾಗಿ ಒಂಥರ ಅಗಲಾಗಿ ಕಾಣಿಸ್ತಾ ಇದೆಯಲ್ಲ, ಆ ಪವರ್ ಪ್ಲ್ಯಾಂಟಿಂದನೇ ನಮ್ಮ ಈ ಒಂದು ಕರ್ನಾಟಕಕ್ಕೆ ಒಂದು 40% ಕರೆಂಟ್ ಉತ್ಪಾದನೆ ಮಾಡಿಕೊಡ್ತಾರೆ. ನಮ್ಮ ಒಂದು ಕರ್ನಾಟಕ ರಾಜ್ಯಕ್ಕೆ ಒಂದು 40% ಇಲ್ಲಿಂದನೇ ಈ ಒಂದು KPCL ಏನಿದೆ ನೋಡಿ. ಸೊ RTPS ಅಂದರೆ ರಾಯಚೂರು ಥರ್ಮಲ್ ಪವರ್ ಸ್ಟೇಷನ್, ಈ ಒಂದು ಪವರ್ ಪ್ಲ್ಯಾಂಟಿಂದನೇ ಆ ಒಂದು ಕರೆಂಟ್ ಒಂದು 40% ನಮ್ಮ ಕರ್ನಾಟಕಕ್ಕೆ ಸಿಗುತ್ತೆ ಗೊತ್ತಾ.
ಸೊ ನಮ್ಮ ಒಂದು ಕರ್ನಾಟಕ ಬಾರ್ಡರ್ ದಾಟ್ಕೊಂಡು ಇವಾಗ ತೆಲಂಗಾಣಕ್ಕೆ ಬಂದಿದ್ವಲ್ಲ, ತೆಲಂಗಾಣ ಬಾರ್ಡ್ರಿಗೆ ಬಂದಿದ್ದೀವಿ. ಸೊ ಇದೆಲ್ಲ ಬೆಳೆ ಏನಿದೆ ನೋಡಿ, ಈ ಬೆಳೆ ತೆಲಂಗಾಣದ ಬೆಳೆ ಅಂತಾನೆ ಹೇಳ್ಬೋದು. ಫಲವತ್ತಾಗಿ ಏನ್ ಕಾಣಿಸ್ತಾ ಇದೆ ಅದು ತೆಲಂಗಾಣದ. ಸೊ ಹಚ್ಚ ಹಸುರಾಗಿ ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆ, ಎಷ್ಟು ಸೊಂಪಾಗಿ ಬೆಳೆದಿದೆ. ಸೊ ಅಲ್ಲೋಗಿ ಏನೋ ಫೋಟೋ ತೆಕ್ಕೋಬೋದು. ಸುಮ್ಮನೆ ಇಲ್ಲೆಲ್ಲ ಕೆಳಗಡೆ ಎಲ್ಲ ಇದಿದೆ, ಯಾಕೆ ಅಷ್ಟು ರಿಸ್ಕ್ ಅಂತೇಳಿ ನಾನು ಹೋಗ್ತಾ ಇದ್ದೆ. ಸೊ ಇವಾಗ ನೀರೆಲ್ಲ ಒಂದು ಕೃಷ್ಣ ನದಿಯಲ್ಲಿ ಏನಿದೆ ಅದೆಲ್ಲ ಬತ್ತೋಗ್ಬಿಟ್ಟಿದೆ. ಬಟ್ ಮಳೆಗಾಲದಲ್ಲಿ ನೋಡಬೇಕು, ಸೂಪರಾಗಿ ಕಾಣಿಸುತ್ತೆ. ಒಂಥರ ತುಂಬಿ ಹರಿಯೋದು ನೋಡೋ ನದಿನೇ ಸೂಪರಾಗಿ ಕಾಣಿಸುತ್ತೆ. ಆ ಟೈಮಲ್ಲಿ ಕೃಷ್ಣ ನದಿ ಮಾತ್ರ ಸೂಪರಾಗಿ ಕಾಣಿಸುತ್ತೆ. ಸೊ ಇವಾಗ ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಹಾಗಾಗಿ ಎಲ್ಲನೂ ನೀರೆಲ್ಲ ಬತ್ತೋಗ್ಬಿಟ್ಟು ಕಲ್ಲುಗಳೆಲ್ಲ ಕಾಣಿಸ್ತಾ ಇದೆ ನೋಡಿ. ಕಲ್ಲು ಹೆಂಗೆ ಕಾಣಿಸ್ತಾ ಇದೆ, ಬಟ್ ನೀರು ತುಂಬಿದಾಗ ಗೊತ್ತೇ ಆಗಂಗಿಲ್ಲ. ಸೊ ಇಷ್ಟು ಇದು ನಮ್ಮ ಒಂದು ಕೃಷ್ಣ ನದಿ. ಸೊ ಇನ್ನು ಒಂದು ಅರ್ಧ ಮಟ್ಟಿಗೆ ಕನ್ಸ್ಟ್ರಕ್ಷನ್ ಆಗಿದೆ, ಇನ್ನೂ ನಡೀತಾ ಇದೆ. ಯಾವ ರೀತಿ ಆಗ್ತಾ ಇದೆ ನೋಡಿ. ಸೊ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇಟ್ಟಿದ್ದೀವಿ, ಭಾರಿ ಆಗುತ್ತೆ ಅಂತೇಳಿ. ಸೊ ಆಗಲಿ. ಸೊ ಇನ್ನು ಅರ್ಧ ಮಾತ್ರ ಮುಗಿದಿದೆ, ಇನ್ನು ಪೂರ್ತಿ ಬೇಗ ಮುಗೀಲಿ.
ಸೊ ಅದಾಗಿದ ತಕ್ಷಣ ಹಾಗೆ ನಾವು ಸ್ವಲ್ಪ ಮುಂದೆ ಬಂದು ನಮ್ಮ ಒಂದು ಗಾಡಿನ ಲೆಫ್ಟ್ ಟರ್ನ್ ತೊಗೊಂಡಾಗ ನಮಗೆ ಸಿಕ್ಕಂಥ ಸೀನ್ರಿ ಇದು. ಸೊ ಸೂಪರಾಗಿ ಕಾಣಿಸ್ತಾ ಇತ್ತು ನಿಜವಾಗ್ಲೂ. ಆ ಸನ್ಸೆಟ್ಟಲ್ಲಿ ನೋಡಬೇಕು ಅಂತಂದರೆ ವಾವ್ ಅನಿಸ್ಬಿಡ್ತು ನಮಗೆ. ಸೊ ಹಂಗೆ ಹೋಗ್ಬಿಟ್ಟು ಸ್ವಲ್ಪ ಫೋಟೋಶೂಟ್ ಮಾಡ್ಕೊಳ್ಳೋಣ, ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತೇಳಿ, ಹೆಂಗೋ ನಮ್ಮ ತಮ್ಮ ಇದ್ದಾನೆ ಚೆನ್ನಾಗಿ ಚೆನ್ನಾಗಿ ತೆಗಿತಾನೆ ಅಂತೇಳ್ಬಿಟ್ಟು ಸಿಕ್ಕಿದ್ದೆ ಚಾನ್ಸ್ ಅಂತೇಳಿ ನಾನು ಹೋಗಿ ತೆಕ್ಕೊಳ್ತಾ ಇದ್ದೆ.
ಈಗ ಸ್ಟ್ರೈಟ್ ಆಗಿ ತೆಗೆದಿದೆ ನೋಡಿ, ಇನ್ಸ್ಟಾದಾಗ ಹಾಕಕ್ಕೆ.
ಅದು ಇನ್ಸ್ಟಾದ ತೆಗೆಯಂತ ತಡಿ ಅಂತ.
ತೋರ್ಸ ಬರ್ಡ್ಸ್ನ, ಬರ್ಡ್ಸ್ ತೋರ್ಸದನ್ನ.
ಇದೇ ಅಕ್ಕಿ ನೋಡಿ, ಭತ್ತ. ಸೊ ಈ ಥರ ಬೆಳೆಯುತ್ತೆ. ಹೆಂಗೆ ಅನಿಸ್ತಾ ಇದೆ ಸಚಿ ಈ ಒಂದು ತಂಪಾದ ವಾತಾವರಣ, ಅಷ್ಟು ಪೀಸ್ಫುಲ್ ಆಗಿರುವಂಥದ್ದು? ಸೊ ಬ್ಯುಸಿ ಶೆಡ್ಯೂಲಲ್ಲಿ ಇರ್ತೀಯ, ಬ್ಯಾಂಗ್ಳೂರು, ಆ ಟ್ರಾಫಿಕ್, ಆ ಜಾಬ್, ಒಂದು ಸ್ಟ್ರೆಸ್, ಇಲ್ಲಿ ಬಂದು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿದ ಮೇಲೆ ಸ್ವಲ್ಪ ಹೆಂಗೆ ಅನಿಸ್ತು, ಹೆಂಗೇನು ಅನಿಸ್ತು?
ನನಗೆ ನೋಡ್ರಿ, ನಮ್ಗೆ ನಮ್ಮ ಅಕ್ಕ ಅವ್ರಂದ್ರೆ ಬಲು ಇಷ್ಟ ರೀ. ಅದಕ್ಕೆ ನಾವು ಏನು ಬೇಕಂದ್ರೆ ಎಲ್ಲ ಮಾಡ್ತೀವ್ರಿ. ಎಂತ
ದೇವ್ರು ಕೊಟ್ಟಿರೋ ತಮ್ಮ.
ಎಂತ ಸ್ಟ್ರೆಸ್ ಇದ್ರು ಕೆಲಸ ಮಾಡ್ತೀವ್ರಿ, ಹೆಂಗಿದ್ರು.
ಹಂಗ ಅಂದಿಲ್ಲ, ಅದು ಮೀನಿಂಗ್ ಅಲ್ಲ. ಈಗ ಬ್ಯುಸಿ ವಾತಾವರಣದಲ್ಲಿ ಇದ್ದು ಈ ಒಂಥರ ಪೀಸ್ಫುಲ್ ಆಗಿರೋವಂಥದ್ದು ಅಲ್ಲೋಡ, ಆ ಸನ್ಸೆಟ್, ಆ ಒಂದು ನೇಚರ್ ಎಷ್ಟು ಚೆನ್ನಾಗಿ ಅನ್ಸಾಕತ್ತದಲ್ಲ.
ಅಂದ್ರೆ
ಅದನ್ನ ನೋಡಿ ಏನ್ ಅನ್ಸಾಕತ್ತದ ಅಂತ ಕೇಳಿದ್ದು.
ಅದು ಬೆಂಗಳೂರಾಗೂ ಇದೇ ಸೂರ್ಯ ಬರ್ತಾನಂತ ಅನ್ಕೊಂತೀನಿ ರೀ ನಾನು.
ಇಷ್ಟಿರಲ್ಲ, ಬರೀ ಅಲ್ಲಿ ಒಂಥರ ವೆಹಿಕಲ್ ಸೌಂಡ್ಸ್, ಬೇಗ ಬೇಗ ಬಿಸಿ ಬಿಸಿ, ಇಲ್ಲ ಹಂಗಿಲ್ಲಲ್ಲ ನೋಡು, ಎಷ್ಟು ಪ್ರಶಾಂತವಾಗಿ ಹೆಂಗ್ ಕಾಣ್ಸಕತ್ತದ.
ಇದೆ ಇದೆ ಇದೆ, ಅದು ನಾನು ಒಪ್ತೀನಿ, ಪ್ರಶಾಂತವಾಗಿದೆ. ಬಟ್ ಬೆಂಗಳೂರಲ್ಲಿ ಕೆಲವೊಂದು ಏರಿಯಾಗಳು ತುಂಬ ಚೆನ್ನಾಗಿದೆ. ನೀನು ನೋಡಿದ್ಯಲ್ಲ ಜಯನಗರ, ವಿಜಯನಗರ ಎಲ್ಲ ಎಷ್ಟು ಚೆನ್ನಾಗೈತಿ.
ಎಷ್ಟು ಹೇಳಿದ್ರು ನಮ್ಮ ತಮ್ಮ ಕೇಳಲ್ಲ. ಅವ್ನಿಗೆ ಏನು ಕರೆಕ್ಟ್ ಅನಿಸ್ತದೋ ಅದನ್ನೇ ಹೇಳೋದು ಅವನು. ಸೊ ಮತ್ತೆ ಮುಂದೆ ಫ್ಯೂಚರಾಗ ಏನಾದರೂ ಹೊಲ ತಗೋಬೇಕು, ನೀರಾವರಿ ಮಾಡ್ಬೇಕಂತ ಏನಾದರೂ ಪ್ಲಾನ್ ಆಯ್ತಾ?
ಐತಿ, ಇಲ್ಲ ಯಾರ್ದಾರ ಇಸ್ಕೊಳ್ಳೋಣ.
ಇಸ್ಕೊಡೋದಲ್ಲ, ತಗೋಬೇಕು.
ಅದೇ ಅಂತ ತಗೋಬೇಕಂದ್ರೆ ಯಾರನ್ನ ಕೊಡ್ಬೇಕಲ್ಲ. ಈಗ ಯಾರು ಹೊಲ ಆಸ್ತಿ ಮಾರಲ್ಲ, ಗೊತ್ತದಲ್ಲ ನಿಂಗೆ?
ಕೊಡ್ಬೇಕಂದ್ರೆ ರೊಕ್ಕ ಕೊಟ್ಟು ತಗೋಬೇಕು. ಹೌದಾ?
ಮಹಾ ಅಷ್ಟು ಈಸಿ ಮಾರಲ್ಲ.
ಯಾರು ಮೊದ್ಲೆಲ್ಲ ಮಾರ್ತಿದ್ರಲ್ಲ.
ಮೊದ್ಲೆಲ್ಲ ನಮ್ಮ ತಾತ ಮೊದ್ಲೆಲ್ಲ ನಮ್ಮ ತಾತನವ್ರು ಹಿಂಗ ಓಟಿ ಪ್ಯಾಕೆಟಿಗೆ ಮಾರ್ಕೊಂಡಾರ.
ತಗೊಳ್ಳೋ ಸಚಿ. ಹೇಳು.
ಇವಾಗ ಯಾರು ಮಾರಲ್ಲ ಹಂಗ.
ಹೌದಾ? ಸೊ ಆದ್ರೂ ಇನ್ ಫ್ಯೂಚರ್ ತಗೋಬೇಕನ್ಸಿದ್ರೆ ತಗೋ. ಸೊ ಇದೆಲ್ಲ ಇದ್ದರೆ ಒಂದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ ಅಲ್ಲ? ಎಷ್ಟು ಚಂದ.
ಇನ್ನೊಂಚೂರು ಹೋಗಿ ಬರೋಣ ಮುಂದೆ.
ಸೊ ಒಂದು ಸನ್ಸೆಟ್ ನೋಡ್ರಿ ಹೆಂಗ್ ಕಾಣಿಸ್ತೈತೆ, ವಾವ್.
ಬೆಳಗ್ ಬೆಳಗ್ಗೆ.
ಸನ್ಸೆಟ್ ಆಯ್ತು, ಕಾಣಿಸ್ತಾ ಇಲ್ಲ, ಬಟ್ ಕಾಣಿಸ್ತಾ ಇದೆ.
ಸೊ ಇದಾಗಿತ್ತು ಈ ಒಂದು ದಿನದ ವ್ಲಾಗ್. I hope ನಿಮ್ಮೆಲ್ಲರಿಗೂ ನನ್ನ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನನ್ನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೀನಿ. ಸೊ ನಿಮಗೇನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ತಪ್ಪದೇ ಮಾಡಿ ಅಂತ ಹೇಳ್ತಾ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ take care, love you all, bye.